ಎಲ್ಲರಿಗೂ ನಮಸ್ಕಾರ. Welcome to VENUS Study Circle. So ನಾವು ಹಿಂದಿನ ತರಗತಿಯಲ್ಲಿ ಸಂಧಿಗಳು ಹಾಗೂ ಸಂಧಿಗಳ ವಿಧಗಳ ಬಗ್ಗೆ ತಿಳ್ಕೊಂಡಿದ್ವಿ. ಈ ದಿನದ ನಮ್ಮ ಒಂದು ಕ್ಲಾಸಲ್ಲಿ ನಾವು ಸಮಾಸಗಳು ಅಂದ್ರೇನು, ಸಮಾಸದ ವಿಧಗಳು ಯಾವುವು ಅಂತೇಳಿ ಒಂದಾದ್ಮೇಲೆ ಒಂದು ತಿಳ್ಕೊಳ್ತಾ ಹೋಗೋಣ ಅಂತ ಹೇಳ್ತಾ, ಮೊದಲನೇದಾಗಿ ಸಮಾಸ ಅಂದ್ರೇನು, ಸಂಧಿ ಅಂತ ಅಂದ್ರೇನು ಅಂತ ಹೇಳ್ಬೇಕಾದ್ರೆ ನಾ ಹೇಳಿದ್ದೆ, ಎರಡು ಅಕ್ಷರಗಳು ಸೇರಿ ಸಂಧಿ ಆದ್ರೆ ಎರಡು ಅಥವಾ ಎರಡಕ್ಕಿಂತ ಹೆಚ್ಚು ಪದಗಳು ಸೇರಿ ಸಮಾಸ ಆಗುತ್ತೆ. ಹಾಗಾದ್ರೆ ಸಮಾಸ ಅಂದ್ರೆ ಏನಪ್ಪಾ ಅಂದ್ರೆ ಎರಡು ಅಥವಾ ಎರಡಕ್ಕಿಂತ ಹೆಚ್ಚು ಪದಗಳು ಸೇರಿ ಒಂದು ಪದವಾದ್ರೆ ಅದನ್ನ ನಾವು ಸಮಾಸ ಪದ ಅಂತ ಹೇಳಿ ಕರಿತೀವಿ. ಸೊ ಈ ಸಮಾಸ ಪದವನ್ನ ಬಿಡಿಸಿ ಬರಿತೀವಲ್ಲ, ಅದನ್ನ ನಾವು ವಿಗ್ರಹ ವಾಕ್ಯ ಅಂತ ಕರಿತೀವಿ. ಸೊ ಇಲ್ಲಿ ಉದಾಹರಣೆ ನೋಡಿ, ಅರಮನೆ ಅನ್ನೋದು ಒಂದು ಸಮಾಸ ಪದ. ಆ ಪದವನ್ನ ಬಿಡಿಸಿದಾಗ ಅರಸನ ಪ್ಲಸ್ ಮನೆ, ಅರಮನೆ ಆಗುತ್ತೆ. ಈ ಅರಸನ ಪ್ಲಸ್ ಮನೆ ಅನ್ನೋದನ್ನ ಒಟ್ಟಿಗೆ ನಾವು ವಿಗ್ರಹ ವಾಕ್ಯ ಅಂತ ಹೇಳಿ ಕರಿತೀವಿ. ಕೇಳ್ಬೋದು ನಿಮಗೆ, ಈ ಅರಮನೆಯನ್ನ ವಿಗ್ರಹ ವಾಕ್ಯವಾಗಿ ಬರೆ ಅಂತ ಕ್ವಶನ್ ಕೇಳಿದ್ರೆ ಅರಸನ ಪ್ಲಸ್ ಮನೆ ಅಂತೇಳಿ ಬರಿಬೇಕಾಗತ್ತೆ. ಹಾಗೆ ಈ ಒಂದು ಸಮಾಸದಲ್ಲಿ ನಾವು ಹಲವಾರು ವಿಧಗಳನ್ನ ನೋಡ್ತೀವಿ. ಅವುಗಳನ್ನ ಉತ್ತರ ಪದದ ಅರ್ಥ ಪ್ರಧಾನ, ಹಾಗೆ ಪೂರ್ವ ಪದದ ಅರ್ಥ ಪ್ರಧಾನ, ಹಾಗೆ ಉಭಯ ಪದಗಳು ಸಹ ಅರ್ಥ ಪ್ರಧಾನವಾಗಿರುವಂತಹ ಸಮಾಸಗಳು ಅಂತೇಳಿ ನೆನಪಿನಲ್ಲಿ ಈಸಿಯಾಗಿ ಇಟ್ಕೋಬಹುದು ನಾವು. ಹೆಂಗೆ ಉತ್ತರ ಪದದ ಅರ್ಥ ಪ್ರಧಾನ. ಸೊ ನಾನು ಹೇಳಿದೆ ಸಂಧಿ ಪದಗಳನ್ನು, ಸಂಧಿಯನ್ನ ಬಿಡಿಸಿ ಬಂದಾಗ ಹೇಗೆ ಪೂರ್ವ ಪದ ಮತ್ತೆ ಉತ್ತರ ಪದ ಇರುತ್ತೆ, ಹಾಗೆ ಸಮಾಸವನ್ನು ಸಹ ಬಿಡಿಸಿ ಬರೆದಾಗ ಮೊದಲನೇದು ಉತ್ತರ ಪದ, ಸಾರಿ ಮೊದಲನೇದು ಪೂರ್ವ ಪದ, ಎರಡನೇದು ಉತ್ತರ ಪದ ಇರುತ್ತೆ. ಸೊ ಉತ್ತರ ಪದದ ಅರ್ಥ ಪ್ರಧಾನವಿರುವಂತಹ ಸಮಾಸಗಳಿದಾವೆ. ಯಾವ್ಯಾವು? ತತ್ಪುರುಷ ಸಮಾಸ, ಕರ್ಮಧಾರಯ ಸಮಾಸ, ದ್ವಿಗು ಸಮಾಸ, ಕ್ರಿಯಾ ಸಮಾಸ, ಗಮಕ ಸಮಾಸ. ಕ್ವಶನ್ ಕೇಳ್ಬೋದು ಇಲ್ಲಿ ನೋಡಿ, ನೀವನ್ ಇದ್ರಲ್ಲಿ ಯಾವ್ದಾದ್ರು ಒಂದ್ ಮೂರ್ ಕೊಟ್ಟು, ತತ್ಪುರುಷ ಸಮಾಸ, ಕರ್ಮಧಾರಯ ಸಮಾಸ, ದ್ವಿಗು ಸಮಾಸ ಕೊಟ್ಟು ಜೊತೆಯಲ್ಲಿ ಒಂದು ಬಹುರ್ವಿ ಸಮಾಸ ಕೊಟ್ರು ಅಂತ ಅನ್ಕೊಳ್ಳಿ. ಕೊಟ್ಟು ಈ ಒಂದು ಗುಂಪಿನಲ್ಲಿ ಉತ್ತರ ಪದದ ಅರ್ಥ ಪ್ರಧಾನವಿಲ್ಲದ ಸಮಾಸ ಯಾವುದು ಅಂತ ಕೇಳಿದ್ರೆ ಬಹುರ್ವಿ ಸಮಾಸ ಅಂತ ಹೇಳಿ ನಾವು ತೆಗಿಬೇಕಾಗತ್ತೆ. ಹಾಗೆ ಪೂರ್ವ ಪದದ ಅರ್ಥ ಪ್ರಧಾನವಿರುವಂತಹ ಸಮಾಸ ಇದೆ, ಅದು ಅಂಶಿ ಸಮಾಸ. ಹಾಗೆ ಉಭಯ ಪದಗಳು ಅಂದ್ರೆ ಪೂರ್ವ ಪದ ಹಾಗೆ ಉತ್ತರ ಪದ ಎರಡರ ಅರ್ಥವೂ ಸಹ ಪ್ರಧಾನವಾಗಿದ್ರೆ ಅದನ್ನು ನಾವು ದ್ವಂದ್ವ ಸಮಾಸ ಅಂತ ಹೇಳಿ ಕರಿತೀವಿ. ಎರಡು ಇದ್ರೆ ದ್ವಂದ್ವ ಸಮಾಸ. ಪೂರ್ವ ಪದವೂ ಅಲ್ಲ ಉತ್ತರ ಪದವೂ ಅಲ್ಲ, ಮತ್ತೊಂದು ಪದ ಏನಾಗುತ್ತೆ ಈ ಒಂದು ಸಮಾಸದ ಅರ್ಥವನ್ನ ಕೊಟ್ರೆ ಅದು ಬಹುರ್ವಿ ಸಮಾಸ ಅಂತ ಕರಿತೀವಿ. ಸೊ ಇದಿಷ್ಟರ ಬಗ್ಗೆ ತಿಳ್ಕೊಂತ ಹೋಗೋಣ ಒಂದೊಂದೇ. ಮೊದಲನೇದಾಗಿ ತತ್ಪುರುಷ ಸಮಾಸ. ಸೊ ನಾ ಹೇಳ್ದೆ ತತ್ಪುರುಷ ಸಮಾಸ ಅಂದ್ರೆ ಏನಾಗುತ್ತೆ, ಅಲ್ಲಿ ಉತ್ತರ ಪದದ ಅರ್ಥ ಪ್ರಧಾನವಾಗಿರುತ್ತೆ.
ತತ್ಪುರುಷ ಸಮಾಸ ಅಂದ್ರೆ ಏನಪ್ಪಾ ಅಂದ್ರೆ ಪೂರ್ವ ಮತ್ತು ಉತ್ತರ ಪದಗಳೆರಡೂ ಸಹ ನಾಮಪದಗಳಾಗಿದ್ದು, ಪೂರ್ವ ಪದನೂ ಸಹ ನಾಮಪದ, ಉತ್ತರ ಪದನೂ ಕೂಡ ನಾಮಪದ. ಆದ್ರೆ ಉತ್ತರ ಪದದ ಅರ್ಥ ಪ್ರಧಾನವಾಗಿದ್ರೆ ಅದನ್ನು ನಾವು ತತ್ಪುರುಷ ಸಮಾಸ ಅಂತ ಕರಿತೀವಿ. ಹಾಗಾದ್ರೆ ನಾಮಪದ ಅಂದ್ರೆ ಏನು? ನಿಮ್ಗೆಲ್ಲ ತಿಳಿದಿರುವಂತ ನಾಮಪದ ಅಂದ್ರೆ ಒಬ್ಬ ವ್ಯಕ್ತಿ, ವಸ್ತು, ಸ್ಥಳ ಹಾಗೆ ಪ್ರಾಣಿಗಳ ಹೆಸರನ್ನ ಸೂಚಿಸಲು ಬಳಸುವಂತಹ ಪದಗಳಿಗೆ ನಾವು ನಾಮಪದಗಳು ಅಂತ ಕರಿತೀವಿ. ಅಂತಹ ನಾಮಪದಗಳು ಪೂರ್ವದಲ್ಲೂ ಬಂದಿದ್ದು ಉತ್ತರದಲ್ಲೂ ಬಂದಿದ್ದು ಉತ್ತರ ಪದದ ಅರ್ಥ ಪ್ರಧಾನವಾಗಿದ್ರೆ ಅದನ್ನ ನಾವು ತತ್ಪುರುಷ ಸಮಾಸ ಅಂತ ಹೇಳಿ ಕರಿತೀವಿ. ಈ ತತ್ಪುರುಷ ಸಮಾಸಕ್ಕೆ ಉದಾಹರಣೆಗಳನ್ನ ನೋಡೋಕ್ಕಿಂತ ಮುಂಚೆ ಇಲ್ಲ ಏನಾಗಿರುತ್ತಪ್ಪ ಅಂದ್ರೆ ತತ್ಪುರುಷ ಸಮಾಸದ ಪೂರ್ವ ಪದದ ಕೊನೆಯಲ್ಲಿ ಯಾವುದಾದ್ರೂ ಒಂದು ವಿಭಕ್ತಿ ಪ್ರತ್ಯಯ ಬಂದೇ ಬಂದಿರುತ್ತೆ. ಆ ಒಂದು ವಿಭಕ್ತಿ ಪ್ರತ್ಯಯದಿಂದ ಏನ್ ಮಾಡ್ತೀವಿ ನಾವು? ತತ್ಪುರುಷ ಸಮಾಸವನ್ನ ಗುರುತಿಸ್ತೀವಿ. ಯಾವುದು ಉದಾಹರಣೆ ನೋಡಿ, ಕಣ್ಣಿನಲ್ಲಿ ಅನ್ನೋದನ್ನ ಬಿಡಿಸಿದೀವಿ ನಾವು, ಸಾರಿ ಕಣ್ಣುರಿ ಅನ್ನೋದನ್ನ ಬಿಡಿಸಿದೀವಿ. ಕಣ್ಣಿನಲ್ಲಿ ಪ್ಲಸ್ ಉರಿ ಕಣ್ಣುರಿ. ಸೊ ಕಣ್ಣಿನಲ್ಲಿ ಅಲ್ಲಿ ಏನಾಗುತ್ತೆ? ಪೂರ್ವ ಪದದ ಕೊನೆಯಲ್ಲಿ ಅಲ್ಲಿ ಅನ್ನುವಂತಹ ವಿಭಕ್ತಿ ಪ್ರತ್ಯಯ ಬಂದಿದೆ. ಹಾಗೆ ಇವೆರಡೂ ಸಹ ನಾಮಪದಗಳು ಹೌದು. ಹಾಗಾಗಿ ಇದು ತತ್ಪುರುಷ ಸಮಾಸ. ಯಾವ ತತ್ಪುರುಷ ಸಮಾಸ? ಸಪ್ತಮಿ. ಅಲ್ಲಿ ಅನ್ನೋದು ಸಪ್ತಮಿ ವಿಭಕ್ತಿ ಪ್ರತ್ಯಯ, ಹಾಗಾಗಿ ಸಪ್ತಮಿ ತತ್ಪುರುಷ ಸಮಾಸ ಅಂತ ಬರಿತೀವಿ. ಹಾಗೆ ಮರದ ಪ್ಲಸ್ ಕಾಲು, ಆ ಪೂರ್ವಪದದ ಕೊನೆಯಲ್ಲಿ ಆ ಅನ್ನುವಂತಹ ವಿಭಕ್ತಿ ಪ್ರತ್ಯಯ ಬಂದಿದೆ. ಸೊ ಅ ಅನ್ನೋದು ಷಷ್ಠಿ ವಿಭಕ್ತಿ ಪ್ರತ್ಯಯ, ಹಾಗಾಗಿ ಇದು ಷಷ್ಠಿ ತತ್ಪುರುಷ ಸಮಾಸವಾಗುತ್ತೆ. ಒಟ್ಟಾರೆ ಪೂರ್ವ ಮತ್ತು ಉತ್ತರ ಪದಗಳೆರಡೂ ನಾಮಪದಗಳಾಗಿದ್ದು ಉತ್ತರ ಪದದ ಅರ್ಥ ಪ್ರಧಾನವಾಗಿದ್ರೆ ಅದನ್ನು ನಾವು ತತ್ಪುರುಷ ಸಮಾಸ ಅಂತ ಕರಿತೀವಿ. ಕ್ಲಿಯರ್ ಆಗಿದೆ ಅಂತ ಅನ್ಕೊಂಡು ಮುಂದಕ್ಕೆ ಹೋಗೋಣ. ಕರ್ಮಧಾರೆಯ ಸಮಾಸ. ಕರ್ಮಧಾರೆಯ ಸಮಾಸ ಈಸಿಯಾಗಿ ನೆನ್ಪಿಟ್ಕೋಬೇಕಪ್ಪ ಅಂದ್ರೆ ಪೂರ್ವ ಪದ ವಿಶೇಷಣವಾಗಿರುತ್ತೆ, ಉತ್ತರ ಪದ ವಿಶೇಷವಾಗಿರುತ್ತೆ. ಪೂರ್ವದ ವಿಶೇಷಣದೊಂದಿಗೆ ಉತ್ತರದ ವಿಶೇಷ ಸೇರಿ ಆಗುವ ಸಮಾಸವೇ ಕರ್ಮಧಾರೆಯ ಸಮಾಸ. ಸೊ ವಿಶೇಷಣ ಅಂದ್ರೆ ಗೊತ್ತಿದೆ, ಯಾವುದು ನಾಮಪದದ ವಿಶೇಷತೆಯನ್ನ ಹೆಚ್ಚಿಸುತ್ತೋ ಅದಕ್ಕೆ ನಾವು ವಿಶೇಷಣ ಅಂತ ಕರಿತೀವಿ. ಸೊ ಇಲ್ಲಿ ನೋಡಿ, ಇಂಪಾದ ಪ್ಲಸ್ ಸರ. ಸರ ಅನ್ನೋದು ವಿಶೇಷ. ವಿಶೇಷ. ಈ ವಿಶೇಷಕ್ಕೆ ಇದು ವಿಶೇಷಣ ಯಾವುದು? ಇಂಪಾದ. ಇಂಪಾದ ಪ್ಲಸ್ ಸರ ಇಂಚರ. ಹಿರಿದಾದ ಪ್ಲಸ್ ಬಂಡೆ ಹೆಬ್ಬಂಡೆ. ಸೊ ಬಂಡೆ ಅನ್ನುವಂಥದ್ದು ವಿಶೇಷ. ಎಂತಹ ಬಂಡೆ? ಹಿರಿದಾದ ಬಂಡೆ. ಹಾಗಾಗಿ ಹೆಬ್ಬಂಡೆ ಅನ್ನೋದು ಕರ್ಮಧಾರೆಯ ಸಮಾಸ ಆಗುತ್ತೆ. ಹಾಗೆ ಕೆಂಪಾದ ಪ್ಲಸ್ ತಾವರೆ ಕೆಂದಾವರೆ. ಸೊ ಹಿರಿದು, ಕಿರಿದು, ದೊಡ್ಡದು, ಕೆಂಪುದು. ಸೊ ಈ ರೀತಿಯಾದಂತಹ ವಿಶೇಷಣ ಇದ್ರೆ ಅದನ್ನ ನಾವು ಕರ್ಮಧಾರೆಯ ಸಮಾಸ ಅಂತೇಳಿ ಹೇಳ್ಬೋದು.
ಮುಂದೆ ದ್ವಿಗು ಸಮಾಸ. ಸೊ ಈ ದ್ವಿಗು ಸಮಾಸವೂ ಸಹ ಉತ್ತರ ಪದದ ಪ್ರಾಧಾನ್ಯತೆಯನ್ನು ಹೊಂದಿರುವಂತಹ ಸಮಾಸ. ಇಲ್ಲಿ ಪೂರ್ವ ಪದ ಸಂಖ್ಯಾವಾಚಕವಾಗಿರುತ್ತೆ, ಉತ್ತರ ಪದ ನಾಮಪದವಾಗಿರುತ್ತೆ. ಸೊ ಪೂರ್ವ ಪದ ಸಂಖ್ಯೆಗಳನ್ನು ಸೂಚಿಸುತ್ತೆ. ಸೊ ಈಸಿಯಾಗಿ ನೆನ್ಪಿಟ್ಕೋಬಹುದು ನೀವು. ಇಲ್ಲಿ ನೋಡಿ ಏನ್ ಮಾಡ್ಬೋದು, ಕರ್ಮಧಾರಯ ಅಂದ್ರೆ ವಿಶೇಷಣ ಇರುತ್ತೆ, ಆ ತರ ಒಂದು ಕಾನ್ಸೆಪ್ಟ್ ಅಲ್ಲಿ ಈಸಿಯಾಗಿ. ಹಾಗೆ ದ್ವಿಗು ಸಮಾಸ ಅಂದ್ರೆ ಏನು, ಫಸ್ಟ್ ಸಂಖ್ಯೆ ಇರುತ್ತೆ, ಸಂಖ್ಯೆ ಇದ್ರೆ ದ್ವಿಗು ಸಮಾಸ ಅಂತೇಳಿ ನೆನ್ಪಿಟ್ಕೋಬಹುದು, ಬೇಗ ಬರೆದ್ಬಿಡ್ಬೋದು. ಇಲ್ಲಿ ನೋಡಿ, ಎರಡು ಪ್ಲಸ್ ಮಡಿ ಇಮ್ಮಡಿ. ಸೊ ಎರಡು ಅನ್ನೋದು ಸಂಖ್ಯಾವಾಚಕ, ಉತ್ತರದ ಮಡಿ ಎನ್ನುವಂತಹ ನಾಮಪದದೊಂದಿಗೆ ಸೇರಿಸಿ ಏನಾಗಿದೆ ಅದು ಇಮ್ಮಡಿ. ನಾಲ್ಕು ಪ್ಲಸ್ ದೆಸೆ ನಾಲ್ ದೆಸೆ. ಹಾಗೆ ಒಂದು ಪ್ಲಸ್ ಕಣ್ಣು ಒಕ್ಕಣ್ಣು. ಇವೆಲ್ಲವೂ ಸಹ ದ್ವಿಗು ಸಮಾಸವಾಗುತ್ತೆ. ನೆಕ್ಸ್ಟ್ ಬಂದ್ರೆ ದ್ವಂದ್ವ ಸಮಾಸ. ನಾ ದ್ವಂದ್ವ ಸಮಾಸ ಹೇಳಿದೆ, ಎರಡೂ ಪದಗಳ ಅರ್ಥವೂ ಕೂಡ ಪ್ರಾಮುಖ್ಯತೆಯನ್ನು ಹೊಂದಿರುವಂತಹ ಸಮಾಸವೇ ದ್ವಂದ್ವ ಸಮಾಸ. ಉತ್ತರ ಪದನೂ ಸಹ ಪ್ರಾಮುಖ್ಯತೆ, ಪೂರ್ವ ಪದವೂ ಕೂಡ ಅರ್ಥ ಪ್ರಾಮುಖ್ಯತೆ ಹೊಂದಿರುತ್ತೆ. ಉದಾಹರಣೆ ನೋಡಿ, ಕೈಗಳು ಪ್ಲಸ್ ಕಾಲುಗಳು, ಇದ್ರಲ್ಲಿ ಯಾವುದು ಪ್ರಾಮುಖ್ಯತೆ? ಎರಡೂ ಪ್ರಾಮುಖ್ಯವೇ. ಸೊ ಕೈಗಳು ಪ್ಲಸ್ ಕಾಲುಗಳು ಕೈ ಕಾಲುಗಳು. ಗಿಡವು ಪ್ಲಸ್ ಮರವು ಪ್ಲಸ್ ಬಳ್ಳಿಯು, ಗಿಡ ಮರ ಬಳ್ಳಿಗಳು ಅಂತೇಳಿ ಅದನ್ನ ಕೂಡಿಸ್ತೀವಿ. ಎರಡು ಅಥವಾ ಎರಡಕ್ಕಿಂತ ಹೆಚ್ಚು ಪದಗಳಿದ್ದು ಎಲ್ಲಾ ಪದಗಳ ಅರ್ಥವೂ ಸಹ ಪ್ರಾಧಾನ್ಯತೆಯನ್ನ ಹೊಂದಿದ್ರೆ ಅದನ್ನ ನಾವು ದ್ವಂದ್ವ ಸಮಾಸ ಅಂತೇಳಿ ಕರಿತೀವಿ. ನೆಕ್ಸ್ಟ್ ಬಹುರ್ವೀ ಸಮಾಸ. ಬಹುರ್ವೀ ಸಮಾಸ ಅಂದ್ರೆ ಏನಾಗುತ್ತೆ ಇಲ್ಲಿ ಹೇಳಿದೆ, ಅನ್ಯ ಪದದ ಅರ್ಥ ಪ್ರಾಮುಖ್ಯತೆಯನ್ನು ಹೊಂದಿರುತ್ತೆ. ಸೊ ಎರಡು ಪೂರ್ವ ಮತ್ತು ಉತ್ತರ ಪದಗಳನ್ನು ಹೊರತುಪಡಿಸಿ ಮತ್ತೊಂದು ಅರ್ಥ ಈ ಒಂದು ಪದದ ವಿಶೇಷತೆಯನ್ನು ಹೇಳುತ್ತೆ. ಚಂದ್ರನಂತೆ ಪ್ಲಸ್ ಮುಖವುಳ್ಳವಳು ಚಂದ್ರಮುಖಿ. ಹಾಗೆ ನಾಲ್ಕು ಪ್ಲಸ್ ಮುಖವುಳ್ಳವನು ನಾಲ್ಮುಗ. ಹಾಗೆ ವೀಣಾಪಾಣಿ, ಚಕ್ರಪಾಣಿ ಇವನ್ನೆಲ್ಲ ಬಹುರ್ವಿ ಸಮಾಸಕ್ಕೆ ಉದಾಹರಣೆಯಾಗಿ ನೀಡಬಹುದು. ನೆಕ್ಸ್ಟ್ ಅಂಶಿ ಸಮಾಸ. ಅಂಶಿ ಸಮಾಸ ಅನ್ನುವಂಥದ್ದು ಪೂರ್ವ ಪದದ ಪ್ರಾಧಾನ್ಯತೆಯನ್ನು ಹೊಂದಿರುವಂತಹ ಸಮಾಸ. ಸೊ ಅಂಶಿ ಸಮಾಸದಲ್ಲಿ ಏನಾಗಿರುತ್ತೆ, ಪೂರ್ವದ ಅಂಶದೊಂದಿಗೆ ಉತ್ತರದ ಅಂಶಿ ಸಂಬಂಧ ಸೇರಿ ಆಗುವ ಸಮಾಸವೇ ಅಂಶಿ ಸಮಾಸ. ಇನ್ನೊಂಥರ ಹೇಳ್ಬೋದಪ್ಪ ಅಂದ್ರೆ ಪೂರ್ವ ಮತ್ತು ಉತ್ತರ ಪದಗಳೆರಡು ಅಂಶ ಅಂಶಿ ಸಂಬಂಧದಿಂದ ಕೂಡಿ ಆಗುವ ಸಮಾಸವೇ ಅಂಶಿ ಸಮಾಸ. ಅಂಶ ಅಂಶ ಅಂದ್ರೆ ಏನು, ಅಂಶಿ ಅಂದ್ರೆ ಏನು ಅಂತ ಗೊತ್ತಿರ್ಬೇಕು. ಸೊ ಅಂಶ ಅಂದ್ರೆ ಅದು ಒಂದು ಭಾಗ. ಅಂಶ ಅಂಶಿ ಪೂರ್ವದ ಅಂಶ ಇರುತ್ತೆ ಅಂದ್ರೆ ದೊಡ್ಡದು. ಸೊ ಅಂಶ ಅಂದ್ರೆ ಅದ್ರಲ್ಲಿ ಎಷ್ಟಿರುತ್ತೆ ಅದು. ಸೊ ಅದು ಸೇರಿ ಆಗುವಂತದ್ದೇ ಅಂಶಿ ಸಮಾಸ. ಇಲ್ಲಿ ಕಾಲಿನ ಪ್ಲಸ್ ಅಡಿ, ನಾವು ಕಾಲಡಿ ಅಂತ ಬರಿಬಾರ್ದು, ಕಾಲಿನ ಪ್ಲಸ್ ಅಡಿ ಅಂಗಾಲು. ಹಾಗೆ ಹಗಲಿನ ಪ್ಲಸ್ ನಡು ನಡು ಹಗಲು. ಕೈಯ ಪ್ಲಸ್ ಮುಂದು ಮುಂಗೈ. ಸೊ ಏನಪ್ಪಾ ಇದು ಅಂಶಿ ಅಂದ್ರೆ ನೀವು ನೆನ್ಪಿಡ್ಕೋಬೇಕು ಭಾಗ.
ಒಂದು ಭಾಗದ ಬಗ್ಗೆ ಹೇಳ್ತಿರ್ತದೆ. ಒಂದು ಪೂರ್ತಿ ಇರುತ್ತಲ್ಲ ಅಂಶ, ಅದ್ರದ್ದು ಒಂದು ಭಾಗದ ಬಗ್ಗೆ ಹೇಳಿದ್ರೆ ಅದು ಅಂಶಿ ಸಮಾಸ. ನೆಕ್ಸ್ಟ್ ಕ್ರಿಯಾ ಸಮಾಸ. ಸೊ ಕ್ರಿಯಾ ಸಮಾಸಕ್ಕೆ ಹೋಗೋದಕ್ಕಿಂತ ಮುಂಚೆ ಕ್ರಿಯಾ ಅಂದ್ರೆ ಏನು? ಕೆಲಸ. ಕೆಲಸವನ್ನ ಸೂಚಿಸುವ ಸಮಾಸವೇ ಕ್ರಿಯಾ ಸಮಾಸ. ಇಲ್ಲಿ ನೋಡಿ, ಪೂರ್ವವು ನಾಮವಾಚಕವಾಗಿರುತ್ತೆ, ಉತ್ತರ ಪದವು ಕ್ರಿಯಾವಾಚಕವಾಗಿದ್ರೆ ಅದನ್ನ ನಾವು ಕ್ರಿಯಾ ಸಮಾಸ ಅಂತೇಳಿ ಕರಿತೀವಿ. ಉದಾಹರಣೆ ನೋಡಿ, ಕಾಲ, ಕಾಲನ್ನು ಪ್ಲಸ್ ಎತ್ತು, ಕಾಲೆತ್ತು. ಕಾಲನ್ನು ಅನ್ನೋದು ನಾಮಪದ, ಸೊ ಎತ್ತು ಅನ್ನೋದು ಕ್ರಿಯಾಪದ, ಕಾಲೆತ್ತು ಕ್ರಿಯಾ ಸಮಾಸವಾಗುತ್ತೆ. ಹಾಗೆ ಕಣ್ಣನ್ನು ಪ್ಲಸ್ ತೆರೆ, ಕಣ್ದೆರೆ. ಕೆಲಸ ನಡೀತಾ ಇರಬೇಕು, ಹಾಗಿದ್ರೆ ಅದನ್ನ ನಾವು ಕ್ರಿಯಾ ಸಮಾಸ ಅಂತೇಳಿ ಕರಿತೀವಿ. ಹಾಗೆ ಮತ್ತೊಂದು ನೋಡ್ತೀವಿ ನಾವು ಗಮಕ ಸಮಾಸ ಅಂತ. ಗಮಕ ಸಮಾಸ ಅಂದ್ರೆ ಏನಪ್ಪಾ ಅಂದ್ರೆ ಪೂರ್ವ ಪದದಲ್ಲಿ ಕೃದಂತ, ತದಿತಾಂತ ಅಥವಾ ಗುಣವಾಚಕಗಳಿದ್ದು, ಪೂರ್ವ ಪದದಲ್ಲಿ ಕೃದಂತ, ತದಿತಾಂತ, ಗುಣವಾಚಕಗಳಿದ್ದು ಉತ್ತರದ ನಾಮಪದದೊಡನೆ ಸೇರಿ ಆಗುವ ಸಮಾಸವೇ ಗಮಕ ಸಮಾಸ. ಉದಾಹರಣೆ ನೋಡೋಣ. ಅವಳು ಪ್ಲಸ್ ಹೆಂಗಸು, ಆ ಹೆಂಗಸು. ಕಿರಿಯ ಪ್ಲಸ್ ಮಗಂ, ಕಿರಿಯ ಮಗಂ. 6 ಪ್ಲಸ್ 10 60. ಸೊ ಈ ರೀತಿ ಇದ್ರೆ ಅದನ್ನ ನಾವು ಗಮಕ ಸಮಾಸ ಅಂತೇಳಿ ಕರಿತೀವಿ. ಅದೇ ರೀತಿ ಇನ್ನೊಂದಿದೆ, ಇದನ್ನ ನಾವು ಹೆಚ್ಚಾಗಿ ಬಳಸಲ್ಲ, ಅರಿ ಸಮಾಸ ಅಂತೇಳಿ. ಅರಿ ಅಂದ್ರೆ ಏನಪ್ಪಾ ಅಂದ್ರೆ ವೈರಿ, ವೈರಿ ಅಂತ, ಶತ್ರು ಅಂತ ಹೇಳ್ತೀವಿ. ಯಾಕಪ್ಪ ಆ ರೀತಿ ಕರಿತೀವಿ ಅಂದ್ರೆ ಕನ್ನಡದ ಜೊತೆಗೆ ಸಂಸ್ಕೃತ ಪದ ಸೇರಿ ಅಥವಾ ಸಂಸ್ಕೃತದ ಜೊತೆಗೆ ಕನ್ನಡ ಪದ ಸೇರಿ ಆಗುವ ಸಮಾಸವನ್ನ ನಾವೇನಂತ ಕರಿತೀವಿ? ಅರಿಸಮಾಸ ಅಂತೇಳಿ ಕರಿತೀವಿ. ಅರಿಸಮಾಸಕ್ಕೆ ನಾವು ಉದಾಹರಣೆ ಏನ್ ಕೊಡ್ಬೋದು? ದಳದ ಪ್ಲಸ್ ಪತಿ, ದಳಪತಿ. ಕಡು ಪ್ಲಸ್ ರಾಗಂ, ಕಡು ರಾಗಂ. ಸೊ ಈ ರೀತಿಯಾದಂತಹ ಒಂದು ಪದಗಳನ್ನ ನಾವು ಅರಿಸಮಾಸಕ್ಕೆ ಉದಾಹರಣೆಯಾಗಿ ಕೊಡಬಹುದು. ನೆನ್ಪಿಟ್ಕೊಳ್ಳಿ, ಒಟ್ಟಾರೆ ತತ್ಪುರುಷ ಅಂದ್ರೆ ಪೂರ್ವ ಮತ್ತು ಉತ್ತರ ಪದಗಳೆರಡು ನಾಮಪದಗಳು, ಕರ್ಮಧಾರೆಯ ಅಂದ್ರೆ ವಿಶೇಷಣ ಮತ್ತು ವಿಶೇಷ್ಯ, ದ್ವಿಗು ಸಮಾಸ ಅಂದ್ರೆ ಸಂಖ್ಯಾವಾಚಕ ಮತ್ತೆ ನಾಮಪದ, ದ್ವಂದ್ವ ಸಮಾಸ ಅಂದ್ರೆ ಎರಡು ಮೂರು ಪದಗಳಿದ್ದು ಅವೆಲ್ಲವೂ ಸಹ ಪ್ರಾಮುಖ್ಯತೆಯನ್ನು ಹೊಂದಿರುತ್ತೆ. ಬಹುವ್ರೀಹಿ ಸಮಾಸ ಅಂದ್ರೆ ಅನ್ಯ ಪದದ ಪ್ರಾಮುಖ್ಯ, ಹಾಗೆ ಅಂಶಿ ಸಮಾಸ ಅಂದ್ರೆ ಅಂಶ ಮತ್ತು ಅಂಶಿ ಸಂಬಂಧ, ಕ್ರಿಯಾ ಸಮಾಸ ಅಂದ್ರೆ ಕೆಲಸವನ್ನ ಸೂಚಿಸುವಂತಹ ಸಮಾಸ, ಗಮಕ ಸಮಾಸ ಅಂದ್ರೆ ಕೃದಂತ ತದಿತಾಂತಗಳ ಜೊತೆ ಜೊತೆಗೆ ನಾಮಪದ ಸೇರಿ ಆಗುವಂತಹ ಸಮಾಸ, ಹಾಗೆ ಅರಿಸಮಾಸ ಅಂದ್ರೆ ಕನ್ನಡದ ಜೊತೆಗೆ ಸಂಸ್ಕೃತ ಅಥವಾ ಸಂಸ್ಕೃತ ಜೊತೆಗೆ ಕನ್ನಡ ಸೇರಿ ಆಗುವಂತಹ ಸಮಾಸ. ಇದಿಷ್ಟು ಸಮಾಸದ ವಿಧಗಳು. ಇದು ನಿಮ್ಗೆಲ್ಲ ಒಂದು ಕ್ಲಿಯರ್ ಪಿಕ್ಚರ್ ಸಿಕ್ಕಿದೆ ಅಂತ ಅನ್ಕೊಳ್ತೀನಿ. ಇದ್ರಲ್ಲಿ ಯಾವುದೇ ಡೌಟ್ಸ್ ಅನ್ನ ಮಾಡ್ಕೊಳಕ್ ಹೋಗ್ಬೇಡಿ. ಈಸಿಯಾಗಿ ನಿಮ್ಗೆ ಬೇಕಾದ ರೀತಿಯಲ್ಲಿ ಅದನ್ನ ಹೊಂದಿಕೆ ಮಾಡಿಕೊಂಡು ನೆನಪಿನಲ್ಲಿ ಇಟ್ಕೊಳ್ಳಿ ಅಂತ ಹೇಳ್ತಾ, ಈ ವಿಡಿಯೋ ನಿಮ್ಗೆ ಇಷ್ಟವಾಗಿದ್ರೆ ದಯವಿಟ್ಟು ಲೈಕ್, ಶೇರ್ ಅಂಡ್ ಸಬ್ಸ್ಕ್ರೈಬ್ ಮಾಡಿ ಅಂತ ಕೇಳ್ಕೊಳ್ತಾ ನನ್ನ ವಿಡಿಯೋವನ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ.